ಸರ್, ನನ್ನ ಹೆಸರು ಗಣೇಶ. ನಮ್ಮ ಊರು ಗಾಂಧಿನಗರ. ನಮ್ಮ ಊರಲ್ಲಿ ಶಾಲೆ ಒಂದು ಸರ್ಕಾರಿ ಶಾಲೆ, ಪ್ರಾಥಮಿಕ ಶಾಲೆ ಐತೆ. ಅದು 200ಕ್ಕೆ 200 ಅಡಿ ಜಾಗ ಇತ್ತು. ಪಂಚಾಯತಿಯಲ್ಲಿ ಖಾತೆ ಮಾಡಿಸಿದ್ದಾರೆ ಟೀಚರ್ಸ್ ಕಡೆಯಿಂದ. ಬಟ್ ಅಲ್ಲಿ ಕಾಂಪೌಂಡು ಇಲ್ಲ, ಮತ್ತು ಶೌಚಾಲಯನೂ ಇಲ್ಲ. ಭಾರಿ ಹದಗೆಟ್ಟಾಗೈತೆ. ಅಲ್ಲಿ ಕಾಂಪೌಂಡು ವ್ಯವಸ್ಥೆನೂ ಇಲ್ಲ. ಅದಕ್ಕೋಸ್ಕರ ನಮಗೆ ಅದು ಶೌಚಾಲಯ ಮತ್ತು ಕಾಂಪೌಂಡು ವ್ಯವಸ್ಥೆ ಮಾಡಿಕೊಡ್ಬೇಕೆಂದು ತಮ್ಮ ಅಧಿಕಾರಿಗಳಿಗೆ ಮನವಿಯನ್ನು ನೀಡುತ್ತೇನೆ. ಅದೇ ಥರ ಕಾಂಪೌಂಡು ಒಂದು ಫಿಕ್ಸ್ ಮಾಡೋಕ್ಕೋದ್ರೆ ಅಲ್ಲಿ ಅಕ್ಕಪಕ್ಕದಲ್ಲಿರುವವರು ಜಾಗವನ್ನು ಆಕ್ರಮಣ ಮಾಡಿಕೊಂಡು ಇದು ನಮ್ಮದು ಅದು ನಮ್ಮದು ಅಂತ ಇದು ಮಾಡ್ತವ್ರೆ. ನಕಲಿ ದಾಖಲಾತಿ ಮಾಡಿಕೊಂಡು ಅದು ನಮ್ಮದು ಜಾಗ, ನಾವು ಶಾಲೆಗೆ ಬಿಟ್ಟು ಕೊಡಲ್ಲ ಅಂತ ಫೇಕ್ ನ್ಯೂಸ್ ಎಲ್ಲ ಇದು ಮಾಡ್ತವ್ರೆ ಸರ್.
ಈಗ ತಮ್ಮ ಬೇಡಿಕೆ ಏನು ಸರ್?
ತಮ್ಮ ಬೇಡಿಕೆ ಅಂದರೆ ನಮಗೆ ಶೌಚಾಲಯ ಬೇಕು ಮತ್ತು ಕಾಂಪೌಂಡ್ ಬೇಕು. ಶಾಲೆಯಲ್ಲಿ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ 1ನೇ ತರಗತಿಯಿಂದ 5ನೇ ತರಗತಿವರೆಗೆ ಒಂದು 28 ಮಕ್ಕಳಿದ್ದಾರೆ. ಹಂಗೆ ಅಂಗನವಾಡಿ ಅದೇ ಜಾಗದಲ್ಲಿ ಅಂಗನವಾಡಿನೂ ಐತೆ. ಅದರಲ್ಲಿ 10 ಜನ ಅಂಗನವಾಡಿ ಮಕ್ಕಳಿದ್ದಾರೆ. ಅಲ್ಲಿ ಹೋಗೋಕ್ಕೆ ಪಾಪ ಎಲ್ಲರೂ ಭಯ ಬೀಳ್ತಾರೆ. ಎಲ್ಲ ಗಿಡಗಳು ಬಂದ್ಬಿಟ್ಟು ಹಾವು ಇದು ಕ್ರಿಮಿಕೀಟಗಳು ಜಾಸ್ತಿ ಆಗ್ಬಿಟ್ಟೈತೆ ಸರ್. ಜಾಗ ಪೊಲೀಸು ಮುನಿವೆಂಕಟಪ್ಪ ಸಣ್ಣ ವೆಂಕಟೇಶಪ್ಪ ಅವರು ಜಾಗವನ್ನು ಫೆನ್ಸಿಂಗ್ ಮಾಡೋಕ್ಕೆ ಇವಾಗ ಇದು ಮಾಡ್ತಾರೆ ಸರ್.
ಎಷ್ಟು ಜಾಗ?
ಅಲ್ಲಿ 200ಕ್ಕೆ 200 ಐತೆ ಸರ್. ಬಟ್ ಅವ್ರದ್ದು ನಕಲಿ ದಾಖಲಾತಿ 180ಗೆ 100 ಐತೆ ಅಂತ ಇದು ಮಾಡ್ತವ್ರೆ ಸರ್.
ಅಂದ್ರೆ ಏನು ಅವರು ಜಮೀನಾ ಇಲ್ಲ ಅಂತ?
ಅಲ್ಲ ಅಲ್ಲ, ದೇವಸ್ಥಾನ ನಿವೇಶನ ಅಂತ ಇದು ಮಾಡ್ಕೊಂತವ್ರೆ.
ಅದ್ರ ಬಗ್ಗೆ ನೀವೇನಾದ್ರೂ ಕೇಳಿದ್ರ ಹೋಗಿ?
ಏನ್ ಸರ್?
ನೀವು ಗ್ರಾಮಸ್ಥರು ಏನಾದ್ರು ಕೇಳಿದ್ರ ಅದು ವಿಚಾರ?
ಹ್ಞೂ ಸರ್, ನಾವು ಗ್ರಾಮಸ್ಥರೆಲ್ಲ ಕೇಳಿದ್ರು. ಸ್ಕೂಲ್ಗೆ 200 200 ಬಿಟ್ಬಿಟ್ಟು ನಿಮ್ದು ಏನಿದ್ರೆ ಅದು ಪರಿಶೀಲನೆ ಮಾಡಿಕೊಂಡು ನೀವು ಸರ್ವೆ ಮಾಡಿಕೊಂಡು ನಿಮ್ಮ ಜಾಗವನ್ನು ಇದು ಮಾಡ್ಕೊಳ್ಳಿ ಅಂತ.
ಅವ್ರೇನು ಕೆಲಸ ಮಾಡೋದು?
ಅವರು ಪೊಲೀಸ್, ಬೇರೆ ಕಡೆ ಕೆಲಸ ಮಾಡ್ತಾರೆ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ. ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.